ಸನ್ಮಾನ ಶ್ರೀ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಗೋವಿಂದ ಅವರೇ ವೇದಿಕೆಯ ಮೇಲೆ ಹಾಸಲರಾಗಿರ್ತಕ್ಕಂಥ ಕೋಚ್ಮುಲ್ ನಿರ್ದೇಶಕರು ನಮ್ಮೆಲ್ಲ ನಿರ್ದೇಶಕರಾಗಿರ್ತಕ್ಕಂಥ ಕಾಡೆಪಲ್ ನಾಗಾರ್ಜುನವರೇ ಹಾಗೂ ನಮ್ಮ ಕೋಚ್ಮುಲ್ ವ್ಯವಸ್ಥಾಪಕ ನಿರ್ದೇಶಕ ಆಗಿರ್ತಕ್ಕಂಥ ಸನ್ಮಾನ ಶ್ರೀ ಗೋಪರ್ಣರೆ ವೇದಿಕೆ ಮೇಲೆ ಹಸಲ್ದಾಗಿರ್ತಕ್ಕಂಥ ಮತ್ತವರ ನಿರ್ದೇಶನ ಆಗಿರ್ತಕ್ಕಂಥ ನಮ್ಮ ಹುಡುಗರು ರಾಜೇಶವರೆ ಮತ್ತೋರ್ವ ನಿರ್ದೇಶಕ ಆಗಿರ್ತಕ್ಕಂಥ ಶ್ರೀನಿವಾಸ್ಪುರ ತಾಲೂಕಿನ ಅನ್ವೇಷಣ್ಣವರೇ ವೇದಿಕೆ ಮೇಲೆ ಹಸಲ್ದಾಗಿರ್ತಕ್ಕಂಥ ಎಲ್ಲ ನನ್ನ ವಿದೇಶಿಗಳು ನನ್ನ ನಾಯಕರು ಹಾಗೂ ಎಲ್ಲ ಮ್ಯಾನೇಜರ್ಗಳು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷಗಳು ಮಾಧ್ಯಮ ಮಿತ್ರರು ಹಾಲು ಉತ್ಪಾದಕರು ಸಮಯ ಮೀರಿದೆ ಇನ್ನು ಸಾಕಷ್ಟು ಕಾರ್ಯಕ್ರಮ ಇರೋದ್ರಿಂದ ಎಲ್ರಿಗೂ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಹೆಸರು ಹೆಸರಿಗೂ ನನ್ನ ಪ್ರಣಾಮಗಳು ತಿಳಿಸ್ತಾ ಇವತ್ತು ವೇದಿಕೆ ಮೇಲೆ ಸಾಕಷ್ಟು ಗಣ್ಯ ವ್ಯಕ್ತಿಗಳು ಮಾತಾಡಿದ್ದಾರೆ ಸಾಕಷ್ಟು ವಿಷಯಗಳು ಹಂಚಿಕೊಂಡಿದ್ದಾರೆ ಇವತ್ತು ಕ್ಷೀರ ಮಹೋತ್ಸವ ಈ ಕಾರ್ಯಕ್ರಮಕ್ಕೆ ಈ ಕೋಚ್ ಮೂಲ ಅಧ್ಯಕ್ಷರು ಸನ್ಮಾನ ಶ್ರೀ ನಂಜನಗೌಡರು ಬರಬೇಕಿತ್ತು ಯಾವ ಕಾರಣದಿಂದ ಈ ಕಾರ್ಯಕ್ರಮಕ್ಕೆ ಗೈರಾಜ್ಯ ಗೊತ್ತಿಲ್ಲ ಈ ತರ ಕಾರ್ಯಕ್ರಮಕ್ಕೆ ಬಂದು ಈವತ್ತು ಕೋಚ್ ಮೂಲ್ ಒಂದು ಅಭಿವೃದ್ಧಿಯನ್ನ ಪಡಿಸಲಿಕ್ಕೆ ಅವರ ಒಂದು ಕೂಡ ಬೇಕಾಗುತ್ತೆ ಅಧಿವೇಶನ ನಡೀತಾ ಇದೆ ಸುಮಾರು ಅಧಿವೇಶನ ಎರಡು ದಿವಸಗಳಿಂದ ಸಾಕಷ್ಟು ಗಲಾಟೆಗಳು ನಡೀತಾ ಇದೆ ನಮ್ಮ ಹೈಕಮಾಂಡ್ ಸೂಚನೆ ಕೂಡ ನಮಸ್ ಟಿವಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ ನಾವು ನೋಡ್ತಾ ಇದ್ದೀರಿ ಸಾಕಷ್ಟು ಗಲಾಟೆಗಳು ನಡೀತಾ ಇದಾವೆ ಕಷ್ಟ ಗಲಾಟೆ ಮಾಡಕ್ ಅಂತ ಹೇಳ್ತೀನಿ ಇದು ನಮ್ಮ ಹಕ್ಕು ಇವತ್ತು ನಾನು ಒಂದು ಮಾತನ್ನ ಕೇಳಕ್ಕೆ ಕೋಚ್ ಮೋಲ್ ನಿರ್ದೇಶಕ ಮತ್ತು ಕೋಚ್ ಮೋಲ್ ಅಧ್ಯಕ್ಷರು ಹಾಗೂ ನಿಮ್ಮ ಮಂಡಳಿನೇ ಕೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸುಮಾರು ಆರು ತಿಂಗಳಿಂದ ನನ್ನ ರೈತರಿಗೆ ಎಪ್ಪತ್ತೆಂಟು ಕೋಟಿ ರೂಪಾಯಿ ಕೊಡಬೇಕು ನೀವು ನೀವು ಕೇಳೋದು ಏನ್ ಹೇಳ್ತಾ ಇದ್ರಿ ನೀವು ಹಾಲು ಸಾಕಷ್ಟು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕೇಳ್ತಿದ್ದೀರಿ ನಾನೊಂದು ಪ್ರಶ್ನೆ ಕೇಳ್ತೀನಿ ಹಾಲು ಕಮ್ಮಿ ಆದ್ರೆ ರೇಟ್ ಜಾಸ್ತಿ ಮಾಡ್ತೀರಾ ನೀವು ಹಾಲು ಜಾಸ್ತಿ ಆಗಿದೆ ಆಗಿದೆ ಆದ್ರೆ ರೈತರು ಕಟ್ ಮಾಡ್ತಿದೀವಿ ಅಂತ ಹೇಳ್ತಿದ್ದಾರೆ ನಾನು ನಿಮ್ ಪ್ರಶ್ನೆ ಶಾಸಕರ ನಿಮ್ ಪ್ರಶ್ನೆ ಕೇಳ್ತೀನಿ ಬಹುಶಃ ನಿಮ್ಗೆ ಹಾಲು ಕಮ್ಮಿ ಆದಾಗ ಒಪ್ಪದ ರೂಪಾಯಿ ತೀಸ್ಕೋಪ ಅಂತ ಯಾಕೆ ಕೊಡ್ತೀರಾ ಒಂದ್ ಪ್ರಶ್ನೆ ಹೌದಾನೆ ಸರ್ಕಾರಕ್ಕೊಂದು ಪ್ರಶ್ನೆ ಕೇಳ್ತೀನಿ ಇವತ್ತು ಮುಳಬಾಗ ತಾಲೂಕು ಕೋಲಾರ ಜಿಲ್ಲೆ ಒಂದು ಇತಿಹಾಸವನ್ನ ಪುಡಿಗಳು ತಿಳಿಸ್ ನೋಡಿದಾಗ ಬಹುಶಃ ದೇವರ ನಾಡು ಅಂತ ಹೆಸರಿಡ್ ಬಂದ್ ನಮ್ ತಾಲೂಕ್ಗೆ ಇತಿಹಾಸ ಸಾವಿರದ ಇನ್ನೂರು ಸಾವಿರದ ಮುನ್ನೂರ ಅಂತಕ್ಕಂಥ ವರ್ಷಗಳ ದೇವಸ್ಥಾನಗಳಿವೆ ಯಾರು ಈ ಕಡೆ ತಿರುಗಿ ನೋಡ್ತಾ ಇಲ್ಲ ನನ್ನ ಮಗನ ಮುಳುಬಾಗಲ್ ದೋಸೆಗೆ ಮಾತ್ರ ತಿಳಿದು ನೋಡ್ತೀನಿ ಮುಳುಬಾಗಲ್ ದೋಸೆಗೆ ಮಾತ್ರ ತಿಳಿದು ನೋಡ್ತೀನಿ ಈ ಕಡೆ ವಿರೂಪಾಕ್ಷ ದೇವಸ್ಥಾನ ಇದೆ ಆವಡಿ ರಾಮಲಿಂಗೇಶ್ವರ ದೇವಸ್ಥಾನ ಇದೆ ಕೃಣಮಲ ದೇವಸ್ಥಾನ ಇದೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ದರ್ಗಾ ದೇವಸ್ಥಾನ ಇದೆ ಸಾವಿರದ ಮುನ್ನೂರು ಇತಿಹಾಸ ಇರ್ತಕ್ಕಂಥ ಕದಂಬರು ಚಾಲುಕ್ಯರು ಆಡಿರತಕ್ಕಂತ ನಾನು ಮುಳುಬಾಗಲ್ ಇಡೀ ಪ್ರಪಂಚಕ್ಕೆ ಆಲೂಗಡ್ಡೆ ಟೊಮೋಟೊ ಮತ್ತು ಕ್ಷೀಣವನ್ನ ಸಪ್ಲೈ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿಗಳಿದ್ರೆ ಈ ಮುಳುಬಾಗಲ ತಾಲೂಕಿನವರು ಇದ್ರ ಬಗ್ಗೆ ಹೊಣೆ ಇಲ್ಲ ಇದ್ರ ಬಗ್ಗೆ ಘೋರ ಇಲ್ಲ ಇಡೀ ಪ್ರಪಂಚಕ್ಕೆ ಮ್ಯಾಂಗೋ ಸಪ್ಲೈ ಮಾಡ್ತಾ ಇದೀವಿ ಇದ್ರ ಬಗ್ಗೆ ಇಲ್ಲ ಇದ್ರ ಬಗ್ಗೆ ಇಲ್ಲ ಬರೀ ರಾಜಕೀಯ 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 ಯಾರಾದ್ರೂ ಅಧಿಕಾರಿ ಯಾರಾದ್ರೂ ಬಂದ್ಬಿಡ್ರಾಟರ್ ಲಿಂಕ್ ವಚ್ಚಿಡು ಯಾಕೆ ಲಿಂಕ ವೇಡು ಅಡ್ಬೇಡ್ರೆ ಅಭಿವೃದ್ಧಿ ಬಗ್ಗೆ ಹೇಳಿಕೆ ಬೇಡ ರೈತರು ಏನಾಗ್ತಾರೆ ಬೇಡ ರೈತರ ಏನು ಏನಾಗ್ತಾರೆ ಅಂತ ಬೇಡ ಬರೀ ಇಪ್ಪತ್ನಾಲ್ಕು ಗಂಟೆ ರಾಜಕೀಯ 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 ಬಹುಶಃ ನಾನು ಯಾರೋ ಒಬ್ಬ ತಾಯಿ ಹೇಳಿದ್ರು ಎಮ್ಮ ಯಾರೋ ಕಿರುಳ ಎಮ್ಮ ಹೇಳಿದ್ರು ದಿನಕ್ಕೆ ಐವತ್ತು ಲೀಟರ್ ಹಾಲು ಹಾಕ್ತಾಳ ದಿನಕ್ಕೆ ಐವತ್ತು ಲೀಟರ್ ಹಾಲು ಭವಿಷ್ಯ ನಾವ್ ಯಾವ್ದೋ ಯಾವ್ದೋ ಧರ್ಮದ ನದಿನೋ ಇಲ್ಲ ಕಾವೇರಿ ನದಿನೋ ಇನ್ನೊಂದಿನ ನಮ್ಗೆ ಬದುಕ್ತಾ ಇಲ್ಲ ನಾವು ಬಹುಶಃ ನಮಗೂ ಕಾವೇರಿನೋ ಇನ್ನೊಂದ್ ಇವತ್ತು ನಮ್ಗೆ ಯಾರು ಕೇಳೇ ಬೇಕಾಗಿಲ್ಲ ನಾವು ಯಾವ ಸರ್ಕಾರ ಬೇಡ ಅದ್ರ ಪರಿಸ್ಥಿತಿ ಬೇಡ ನಮ್ಗೆ ನಮಗೆ ಕುಡಿಲಿಕ್ಕೆ ನೀರಿಲ್ಲ ಬೆಳೆ ಮಾಡ್ಲಿಕ್ಕೆ ನೀರಿಲ್ಲ ಏನ್ ಮಾಡ್ಲಿಕ್ಕೆ ವರ್ಷಕ್ಕೊಂದ್ಸರಿ ಬರುತ್ತೆ ಮ್ಯಾಂಗೋ ಎರಡು ವರ್ಷಕ್ಕೊಂದ್ಸರಿ ಬರುತ್ತೆ ಟೊಮೊಟೊ ಒಂದ್ ಸಾವಿರ ರೂಪಾಯಿ ಇದಕ್ಕೆ ನಾವು ಹಿಂಗಿದೀವಿ ಇಲ್ಲಿ ಬರ್ತಕ್ಕಂಥ ಬೆನಾರು ಇರ್ಬೋದು ಕೃಷ್ಣ ಇರ್ಬೋದು ಕುಡಿಲಿಕ್ಕೆ ನೀರು ಕೇಳಿದ್ರೆ ರಾಜಕಾರಣ ಸ್ಟಾರ್ಟ್ ಮಾಡಿದೆ ವರ್ಷ ನೀವೆಲ್ಲ ಗೊತ್ತಿರಬಹುದು ಲಾಸ್ಟ್ ನಾನು ಸೆಷನ್ ಒಂದು ಗರಾಟ ಮಾಡಿದೆ ಜೋಡಿ ಗ್ರಾಮ ನಾವು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಜೋಡಿ ಗ್ರಾಮ ಅಂತ ಮಾಡಿದ ಮ ಜನಕ್ಕೆ ಪಾಡಿ ಬರ್ತಾ ಇದೆ ಇವತ್ತು ಕೇವಲ ಒಂದು ತಿಂಗಳ ಸಮಸ್ಯೆನ ಬಗೆಹರಿಸಿ ಸುಮಾರು ಇಪ್ಪತ್ತೆರಡು ಹಳ್ಳಿಗಳಲ್ಲಿ ಪಾಣಿ ಬರ್ತಕ್ಕಂಥ ವ್ಯವಸ್ಥೆನ ಆಗ್ತಾ ಇದೆ ಎಣ್ಣೆ ಕೊಡ್ತಾರೆ ದುಡ್ಡು ಬೀದಿ ಬೀದಿಗಳ ಎಣ್ಣೆ ಮಾಡ್ತಾವ್ ಎಲ್ಲೆಲ್ಲಿ ಸಾವಿರ ಜನ ಇದ್ದಾರೆ ಅಲ್ಲೆಲ್ಲ ಬೆಳಗ್ಗೆ ಐದು ಗಂಟೆ ಯಾವ್ದೋ ರಾಮಕನಗಳಲ್ಲಿ ಪಾಂಬ ಎಣ್ಣೆ ಮಾರೋದು ಯಾಕೆ ಹೇಳಿ ಸರ್ಕಾರ ದುಡ್ಡು ಬೇಕು ಎಣ್ಣೆಗೆರ್ತಕ್ಕಂಥ ಮರ್ಯಾದೆ ಇವತ್ತು ಆಲ್ಗಿಲ್ಲ ನಮ್ಮ ರೈತರಿಗಿಲ್ಲ ಬಹುಶಃ ನೀವು ಇವತ್ತು ತುಂಬಾ ಒಳ್ಳೆ ಇರ್ತಕ್ಕಂಥ ಆಡಳಿತ ಮಂಡಳಿ ಇದೆ ಇವತ್ತು ಇರ್ತಕ್ಕಂಥ ಒಂದು ಆಡಳಿತ ಏರಿ ವರ್ಗ ಇದೆ ಇವತ್ತು ಒಂದು ಅನೀಶ್ ಇರ್ಬೋದು ಅನ್ವೇಶ್ ಇರ್ಬೋದು ಕಡೆ ತುಂಬಾ ಅದ್ಭುತ ಮಾಡ್ತಾ ಇದ್ದಾರೆ ದೊಡ್ಡ ಭವನವನ್ನು ತಂದಿದ್ದಾರೆ ಸೋಲಾರ್ ತರ್ತಾ ಇದ್ದಾರೆ ಮುಂದಿನ ದಿವಸಗಳಲ್ಲಿ ನಾನು ಇವತ್ತು ಒಂದು ಭಾಷಣ ಕೊಡ್ತಾ ಇದ್ದೀನಿ ಕುಮಾರಸ್ವಾಮಿ ಅವರು ಉಕ್ಕು ಮತ್ತು ದೊಡ್ಡ ಕೈಗಾರಿಕಾ ಮಂತ್ರಿ ಆಗಿದ್ದಾರೆ ಇವತ್ತು ಬಹುಶಃ ಐದು ವರ್ಷದಲ್ಲಿ ನಾನು ಹೋಗೋ ಒಳಗಡೆ ಬೃಹತ್ ಕೈಗಾರಿಕಾ ಒಂದು ಹುದ್ದಿಮೆನ ತಂದೆ ತರ್ತಿನ ತಿರುಮುಡ್ಬಾರ್ದು ಅಂತ ಇವತ್ತು ನಿಮ್ಮೊಂದು ಮಾತು ಕೊಡ್ತಾ ಇದ್ದೀನಿ ಸೊ ಸಾಕಷ್ಟು ವಿಷಯಗಳು ನಡೀತಾ ಇದೆ ಒಂದು ಸಿ ಎಸ್ ಆರ್ ಫಂಡ್ ಮುಖಾಲ್ ಒಂದು ಸ್ಟೇಡಿಯಂ ತರಬೇಕಂತ ಆಲ್ರೆಡಿ ಮನೆ ಹೋಗಿದೆ ಆಲ್ರೆಡಿ ಕಡಿಮೆ ಆಗಿದೆ ಅಂತ ನೀವು ಚಿಂತೆ ಬಿಡಬೇಕಾಗಿಲ್ಲ ನೀವು ಕಳಿಸಿರ್ತಕ್ಕಂಥ ಓಟ ಕಳಿಸಿರ್ತಕ್ಕಂಥ ಮಕ್ಕಳ ಚಲಾಯಿಸೋಕೆ ಖಂಡಿತವಾಗಿ ನಾನು ಹೋರಾಟ ಮಾಡೇ ಮಾಡ್ತೀನಿ ಮಂಗಳವಾರ ಅಥವಾ ಬುಧವಾರ ನಾನು ಜೂರ ಅವರಲ್ಲಿ ಈ ಪ್ರಶ್ನೆ ಆಕೆ ಆಕೆ ಯಾಕೆ ಕೊಟ್ಟಿಲ್ಲ ಅಂತ ಸಿ ಎಂಗೆ ಪ್ರಶ್ನೆ ಮಾಡ್ತೀನಿ ಮುಂದಿನ ದಿವ್ಸ ಒಳ್ಳೇದಾಗೋ ಅಂತ ಹೇಳ್ತಾ ಸುಮಾರು ಅದ್ಭುತವಾಗಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ ಸೊ ನಾವು ಅಂತ ಹೇಳ್ತೀನಿ ಯಾರನ್ನು ನಂಬಿ ನೀವು ಬದುಕೋಂತ ಪರಿಸ್ಥಿತಿ ಬೇಡ ನಿಮ್ಮ ನಂಬಿ ಬದುಕಿ ನಿಮ್ಮ ಕೃಷಿ ನಂಬಿ ನೀ ಬದುಕಿ ಯಾವ್ದು ನೀರೇ ಬರೋ ಪರವಾಗಿಲ್ಲ ನಮ್ಮ ಸ್ವಯಂ ನಿಂದೇ ನಾವು ಬದುಕೋಣ ಅಂತ ಹೇಳ್ತಾ ಖಂಡಿತವಾಗ್ಲೂ ಮುಳಬಾಗಲ ತಾಲೂಕಿನ ಜನ ಕೋಲಾರ ಜನ ಇನ್ನೊಬ್ಬರು ನಂಬಿ ಬದುಕುವಂತ ಜನ ಅಲ್ಲ ನಮ್ಮ ನಂಬಿ ನಾವು ಬದುಕೋಂತ ಜನ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ಸಾಕಷ್ಟು ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಸೊ ಖಂಡಿತವಾಗ್ಲು ನನಗಂತ ಒಂದು ಖುಷಿ ಅಂತ ಹೇಳ್ತೀನಿ ಸರ್ ನಾನು ಸತ್ಯ ಮಾತಾಡ್ತೀನಿ ಸರ್ ನಾನು ಮಂಡಿಕಲ್ ವೆಂಕಟೇಶ್ ನೋಡಿಲ್ಲ ನಾನು ಆಲಂಗು ಸೀನನ್ನು ನೋಡಿಲ್ಲ ಆಯಣ್ಣ ನೋಡಿ ಈ ನೋಡಿಲ್ಲ ಬಹುಶಃ ಡೈರಿ ಅಂತ ಬಂದಾಗ ನಾನು ಸೋತ ಮೇಲೆ ನಾನು ಸೋತ ಮೇಲೆ ನನ್ನ ಕೈಯಿಂದ ನನ್ನ ಜೊತೆಗೂಡಿ ನಲವತ್ತೆರಡು ಹೊಸ ಡೈರಿಗಳನ್ನ ಉತ್ಪತ್ತಿ ಮಾಡಿದ್ದಾರೆ ಕಾಡೆಪಾಲೆಯವರು ನಾನು ಅವರು ಬಹುಶಃ ನನಗೆ ರಾಜಕಾರಣ ಗೊತ್ತಿಲ್ಲ ನನಗೆ ನಾನು ಸೋತ ಮೇಲೆ ನಾನು ಅವ್ರ ಜೊತೆ ನಲವತ್ತೆರಡು ಹಳ್ಳಿಗೆ ಹೋಗಿ ನಾನು ಉದ್ಘಾಟನೆ ಮಾಡಿದ್ವಿ ಬಟ್ ಸೋತರು ಕೂಡ ನಮ್ಮ ಅಂತ ಕರ್ಕೊಂಡು ಹೋಗಿದಾರೆ ಬಹುಶಃ ನಾನು ಇವತ್ತು ಮಾತು ಕೊಡ್ತಿದ್ದೀನಿ ನೀವು ಎಲ್ಲೆಲ್ಲಿ ಹೊಸ ಡೈರಿ ಕಟ್ಬೇಕಂತ ಕಂಡಿದ್ರೆ ಹೊಸ ಬಿಲ್ಡಿಂಗ್ ಕಟ್ಬೇಕಂತಿದ್ರೆ ನನ್ನ ನಿಧಿಯಿಂದ ಶಾಸಕ ನಿಧಿಯಿಂದ ಪ್ರತಿ ಊರಿಗೂ ಮೂರು ಲಕ್ಷ ರೂಪಾಯಿ ಕೊಡ್ತೀನಿ ನಾನು ಎಷ್ಟು ಮೂರ್ ಲಕ್ಷ ರೂಪಾಯಿ ಕೊಡ್ತೀನಿ ಎಲ್ಲೆಲ್ಲಿ ಬಾಡಿಗೆ ಬಿಲ್ಡಿಂಗ್ ಇದೆಯೋ ಸ್ವಂತ ಬಿಲ್ಡಿಂಗ್ ಮಾಡಿ ನನ್ನ ನಿಧಿಯಿಂದ ಮೂರು ಲಕ್ಷ ರೂಪಾಯಿ ನಿಮ್ಗೆ ಎಲ್ಲೆಲ್ಲಿ ಕಟ್ತೀರೋ ನಾನು ಕೊಡ್ತೀನಿ ಅಂತ ಹೇಳ್ತಾ ಇವತ್ತು ಸಾಕಷ್ಟು ಜನಕ್ಕೆ ನೀವು ಏನು ಉತ್ತೇಜನಕ್ಕೋಸ್ಕರ ಅವ್ರನ್ನ ಇದು ಮಾಡ್ಲಿಕ್ಕೆ ಬಹುಮಾನ ಕೊಟ್ಟಿದ್ದಾರೆ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಸಾಕಷ್ಟು ಜನ ಕಾಂಗ್ರೆಸ್ ನಾಯಕರು ಕೂಡ ಕಾಂಗ್ರೆಸ್ ಶಾಸಕರು ಕೂಡ ನಮ್ಮ ಜಿಲ್ಲೆಯಲ್ಲಿ ಇದ್ದಾರೆ ನನ್ನ ಶಾಸಕ ಕಾಂಗ್ರೆಸ್ ಶಾಸಕರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಒಬ್ಬ ತಮ್ಮನ ನೀ ಮನವಿ ಮಾಡ್ತೀನಿ ಒಂದು ಅಭಿವೃದ್ಧಿಗೋಸ್ಕರ ರೈತರ ಹೋರಾಟಕ್ಕೋಸ್ಕರ ರೈತರು ಇವತ್ತು ಏನು ಬದುಕು ಬರ್ತಿದ್ರೆ ಅದಕ್ಕೆಲ್ಲ ನೀವೆಲ್ಲ ಒಗ್ಗಟ್ಟಾಗಿ ಹೋಗಿ ಎಂ ಮಾತ್ರ ಮಾತಾಡಿ ಅಂತ ಹೇಳ್ತಾ ಖಂಡಿತವಾಗಿ ನೀವೆಲ್ಲ ಮಾತಾಡಿದ್ರೆ ಕೆಲಸ ಆಗುತ್ತೆ ಯಾಕಂದ್ರೆ ನಿಮ್ದೇ ಸರ್ಕಾರ ಇದೆ ನೀವೇನು ಹೋರಾಟ ಮಾಡ್ಬೇಕಾಗಿಲ್ಲ ಅದು ನಿಮ್ದೇ ಸರ್ಕಾರ ನೀವು ಮನವಿ ಮಾಡ್ಲಾ ಆಗುತ್ತೆ ಅಂತ ಹೇಳ್ತಾ ಅಲ್ಲಿ ಇಲ್ಲಿ ಎಲ್ಲೋ ಮಾತಾಡೋ ಬರಲು ಖಂಡಿತವಾಗ್ಲೂ ಸಿಎಂ ಮಾತ್ರ ಹತ್ರ ಮಾತಾಡಿ ಅಂತ ಹೇಳ್ತಾ ನನ್ನ ರೈತರಿಗೆ ಒಳ್ಳೇದಾಗ್ಲಿ ರೈತರ ಮಗದಲ್ಲಿ ಒಂದು ಮಂದಾಸ ಕಳಿಸ್ರೆ ಎಲ್ಲಾ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಎಲ್ಲ ಒಂದ್ಸಲ ನನ್ನ ಮಾತು ಮುಗಿಸ್ತೀನಿ